ಮೊನ್ನೆ ನಡೆದಂಥ ಸದನದಲ್ಲಿ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಸದನ, ಅದೊಂದು ಪುಣ್ಯ ಸ್ಥಳ. ಅದನ್ನು ಹೊರತುಪಡಿಸಿ ಜನತಾದಳ ಪಕ್ಷ 2 ಸೀಟ್ಗೆ ಕುಸಿದೊಯ್ತದೆ, ಮತ್ತೊಬ್ಬರು ಮಹಾನುಭಾವರು ಅದಕ್ಕೆ ಪುಷ್ಟಿ ಕೊಡುವಂತೆ ಉಪಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ಜನತಾದಳ ಪಕ್ಷ ಅವರು ಮತ್ತೊಂದು ರಾಷ್ಟ್ರೀಯ ಪಕ್ಷದ ಜೊತೆಗೆ ವಿಲೀನ ಮಾಡಿಬಿಡ್ತಾರೆ ಅಂತ ಅಪಹಾಸ್ಯ ಮಾಡಿದ್ರಿ. ಒಂದು ಪ್ರಶ್ನೆ ಕೇಳ್ತೀನಿ ಮಾನ್ಯ ಸಿದ್ದರಾಮಣ್ಣ ಅವರೇ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ನಿಮಗೆ ನಿಜಕ್ಕೂ ಕೂಡ ಇಷ್ಟು ವರ್ಷ ನೀವು ರಾಜಕಾರಣ ಮಾಡ್ಕೊಂಬಂದಿರಿ, ಬಹಳ ಚಿಕ್ಕ ವಯಸ್ಸಿನ ಹುಡುಗ ನಾನು ನಿಮ್ಮ ಮುಂದೆ, ನಿಮ್ಮ ಅನುಭವಕ್ಕಾಗಿರ್ತಕ್ಕಂಥ ವಯಸ್ಸು ನನಗಾಗಿಲ್ಲ, ಆದ್ರೂ ಕೂಡ ಒಂದು ಪ್ರಶ್ನೆ ಮಾಡ್ತೇನೆ. ಇವತ್ತೇನು ನಮ್ಮನ್ನ 2 ಸೀಟ್ಗೆ ಜನತಾದಳ ಪಕ್ಷ ಮುಂದೆ ಇಳಿಯುತ್ತೆ ಅಂತಕ್ಕಂಥ ಮಾತನ್ನ ಇಟ್ಟಿದ್ದೀರಿ. ನಿಮಗೇನಾದ್ರೂ ತಾಕತ್ತು, ದಮ್ಮು, ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೇನು ಭಾಷಣ ಮಾಡ್ತೀರಿ? ಆ 3 ಪದಗಳನ್ನ ನಾನು ಹೇಳ್ತಾ ಇಲ್ಲ, ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು. ಆ ತಾಕತ್ತು, ದಮ್ಮು ಇವೆಲ್ಲ ಏನಾದ್ರೂ ಸ್ವೀಕಾರ ಮಾಡ್ತಕ್ಕಂಥ, ಸವಾಲ್ ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಒಂದು ಸವಾಲನ್ನ ಹಾಕ್ತಾನೆ. ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ, ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ 2 ಸೀಟ್ ನೀವು ತಗೊಳ್ಳಿ, ಆಮೇಲೆ ನಾವು ಉತ್ತರ ಕೊಡ್ತೇವೆ. ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ? ಪಾಪ ನಿಂತಲ್ಲಿ, ಓದಲ್ಲಿ, ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ, ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ. ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು, ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ. ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ.